ಯತ್ನಾಳ್ ಅವರ ಉಚ್ಚಾಟನೆ ಖಂಡಿಸಿ ಅಥಣಿಯಲ್ಲಿ ಪ್ರತಿಭಟನೆ. ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಶಿವಾಜಿ ಸರ್ಕಲ್ನಿಂದ ಅಂಬೇಡ್ಕರ್ ಸರ್ಕಲ್ವರೆಗೂ ಅಥಣಿ ಮತಕ್ಷೇತ್ರದ ಸಮಸ್ತ ಹಿಂದೂ ಬಾಂಧವರಿಂದ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆಯನ್ನ ಖಂಡಿಸಿ ಕೇಂದ್ರದ ನಾಯಕರಿಗೆ ಮರುಪರಿಶೀಲನೆಗಾಗಿ ಒತ್ತಾಯಿಸಿ ಅಥಣಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಇದೇ ಸಂದರ್ಭದಲ್ಲಿ ಅಥಣಿ ತಾಲೂಕಿನ ಹಳ್ಳಿಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಅಥಣಿಗೆ ಬಂದು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಿದರು. ಶಿವಾಜಿ ವೃತ್ತದಿಂದ ಅಂಬೇಡ್ಕರ್ ಸರ್ಕಲ್ವರೆಗೂ ಕಾಲ್ನಡಿಗೆ ಮೂಲಕ ಜೈಕಾರಗಳನ್ನ ಕೂಗುತ್ತಾ ಕಾರ್ಯಕರ್ತರು ಹಾಗೂ ಅಥಣಿಯ ಪ್ರಮುಖ ಮುಖಂಡರುಗಳು ಮೆರವಣಿಗೆಯಲ್ಲಿ ಪಾಲ್ಗೊಂಡರು. ಮುಖ್ಯವಾಗಿ ಮುಖಂಡರಾದ ದರೆಪ್ಪ ಟಕ್ಕಣ್ಣವರ್, ವಕೀಲರಾದ ವಿನಯ್ ಪಾಟೀಲ್, ಸತ್ತಪ್ಪ ಬಾಗೆಣ್ಣವರ್, ಸೇತು ಹಂಡ್ಗಿ ಇನ್ನು ಅನೇಕರು ಭಾಗಿಯಾಗಿದ್ದರು. ಇದೇ ವೇಳೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮುಖಂಡರಾದ ದರೆಪ್ಪ ಟಕ್ಕಣ್ಣವರ್, ಯತ್ನಾಳ್ ಅವರನ್ನ ಯಾವುದಕ್ಕಾಗಿ ಉಚ್ಚಾಟನೆ ಮಾಡಿದ್ರು? ಹಿಂದೂ ಪರ ನಿಲ್ಲುವಂತಹ ನಾಯಕರನ್ನ ನೀವು ಉಚ್ಚಾಟನೆ ಮಾಡಿದರೆ ಮುಂದಿನ ದಿನಗಳಲ್ಲಿ BJP ಹೇಗೆ ಅಧಿಕಾರಕ್ಕೆ ಬರುತ್ತದೆ? ಮುಂದಿನ ದಿನಗಳಲ್ಲಿ BJP ಅಧಿಕಾರಕ್ಕೆ ಬರಬೇಕಾದ್ರೆ ಇಂತಹ ನಾಯಕರು ಬೇಕು. ಹೊಂದಾಣಿಕೆ ರಾಜಕಾರಣಿ ಮಾಡಿದವರು ಬೇಕೋ ಅಥವಾ ಹಿಂದೂಗಳ ಸಂರಕ್ಷಣೆಗಾಗಿ ನಿಲ್ಲುವಂತಹ ನಾಯಕರನ್ನ ಉಚ್ಚಾಟನೆ ಮಾಡ್ತಾ ಹೋದ್ರೆ ನಾವು ಅಧಿಕಾರಕ್ಕೆ ಹೇಗೆ ಬರಲು ಸಾಧ್ಯ? ಹೀಗೆ ಉಚ್ಚಾಟನೆ ಮಾಡಿಕೊಳ್ಳುತ್ತಾ ಹೋದ್ರೆ ನಮ್ಮಂತಹ ಸಣ್ಣ ಕಾರ್ಯಕರ್ತರ ಗತಿ ಏನೆಂದು ಪ್ರಶ್ನೆ ಮಾಡಿದರು. ವರದಿಗಾರ ವಿಠಲ್ ಕೋಕಾಟೆ, Pruthvi TV, Athani.
ಅನ್ಯಾಯದ ವಿರುದ್ಧ ಮಾತಾಡ್ತಾರ ಅವತ್ತ ಅವರನ್ನ ಇವತ್ತು ಪಕ್ಷದಿಂದ ಹೊರ ಹಾಕುವಂತ ಕೆಲಸವನ್ನ ನಡೆದಿದೆ. ಆದ್ರೆ ನಾವು ಯಾವತ್ತೂ ಪಕ್ಷದ ವಿರೋಧಿಗಳಲ್ಲ. ಇವತ್ತು ನಾವು ಮನೆಯಲ್ಲಿ ಕೂತಿದ್ರ ನಾವು ಏನಾಗೈತೆ ಆಗ್ಲಿಪ್ಪ ಅಂತ ಹೇಳಿ ನಾವು ಮನೆಯಾಗ ಕೂತಿದ್ರ ನಾವು ಪಕ್ಷದ ವಿರೋಧಿಗಳಾಗ್ತಿದ್ದೇವೆ. ಪಕ್ಷಕ್ಕೆ ಒಳ್ಳೇದಾಗ್ಲಿ, ಇಂಥ ಒಬ್ಬರು ನಾಯಕರು ಹೊರಗೆ ಹೋಗಲ್ದೆ ಪಕ್ಷ ಸಂಘಟನೆ ಆಗ್ಲಿ ಅಂತ ಹೇಳಿ ನಾವು ಈ ಒಂದು ಪ್ರತಿಭಟನೆಯನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಮಾನದಲ್ಲಿ ಈ ಬಸನಗೌಡ ಪಾಟೀಲ್ ಅಂತ ಅವರು ಈ ಪಕ್ಷದಲ್ಲಿ ಇಲ್ಲದೆ ಹೋದ್ರೆ ಪಕ್ಷಕ್ಕೆ ಬಹಳ ನಷ್ಟ ಆಗ್ತದೆ. ಅದಕ್ಕೆ ಕೇಂದ್ರ ನಾಯಕರು ಇದನ್ನ ಮರುಪರಿಶೀಲನೆಯನ್ನ ಮಾಡಿ ಪಕ್ಷಕ್ಕೆ ಮತ್ತೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ತೆಗೆದುಕೊಳ್ಬೇಕು. ಅವರು ಯಾರ ವಿರುದ್ಧವಾಗಿ ಮಾತಾಡಿದಾರ, ನನ್ನನ್ನು ಅಧ್ಯಕ್ಷ ಮಾಡಂತೇಳಿ ಹೋರಾಟ ಮಾಡ್ತಾ ಇದೀವ ನಾವು, ಇಲ್ಲ ಅವ್ರಿಗೆ ಯಾವುದೇ ಒಂದು ಸ್ಥಾನಮಾನ ಕೊಡ್ರಿ ಅಂತ ಹೋರಾಟವನ್ನ ಮಾಡ್ತಿದೀವ. ಕಳೆದ ಕಳೆದ ಒಂದು ಐದಾರು ವರ್ಷದ ಹಿಂದೆ ಯಡಿಯೂರಪ್ಪನವರು ಒಂದು ಕೆಜಿಪಿ ಪಕ್ಷವನ್ನ ಮಾಡಿದಾಗ ಸುಮಾರು ಹತ್ತು ಹದಿನ ಹತ್ತು ಪರ್ಸೆಂಟ್ ವೋಟರ್ಸ್ ಹೋಗಿ ಅವಾಗ BJP ಪಕ್ಷಕ್ಕೆ ಹೊಡೆದು ಬಿದ್ದಿತ್ತು. ಇವಾಗ ಯತ್ನಾಳ್ ಗೌಡರನ್ನ ಹೊರಗೆ ಹಾಕಿದ್ರೆ, ಹೊರಗೆ ಉಚ್ಚಾಟನೆ ಮಾಡಿದ್ರಿಂದ ಪಕ್ಷಕ್ಕೆ ದೊಡ್ಡ ಹೊಡೆತ ಬೀಳ್ತದ. ಅದಕ್ಕೆ ಅವರೊಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಓಟು ಹೊರಗಡೆ ಹೋಗಿ ಕಾಂಗ್ರೆಸ್ ಲಾಭ ಆಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋದನ್ನು ಬಿಟ್ಟು ನಮ್ಮ BJP ಪಕ್ಷ ಮುಂದಿನ ದಿನಮಾನದಲ್ಲಿ ಅಧಿಕಾರಕ್ಕೆ ಬರಬೇಕು, ನಾವೆಲ್ಲರೂ ಸಂಘಟಿತ ಆಗ್ಬೇಕಂತೇಳಿ ಇವತ್ತು ಯತ್ನಾಳ್ ಗೌಡ್ರಂತವ್ರನ್ನ ಇವತ್ತು ನಮ್ಮ ಹಿಂದೂಗಳ ಪರವಾಗಿ ಯಾರು ಧ್ವನಿ ಎತ್ತಾರಪ್ಪ ಹೇಳಿ? ಇವತ್ತು ಹಿಂದೂಗಳ ಪರವಾಗಿ, ಹಿಂದೂಗಳ ಸಂರಕ್ಷಣೆಗಾಗಿ ಯಾರು ಎತ್ತಾರೆ? ಅದಕ್ಕೆ ಈಗ ನೋಡ್ರಿ, ಉತ್ತರ ಪ್ರದೇಶದಲ್ಲಿ ನಮ್ಮ ಯೋಗಿ ಆದಿತ್ಯನಾಥ್ ಅವರು.